ಅಡುಗೆ ಮನೆಯಿಂದ ಬರುವ ಘಮಘಮ ವಾಸನೆಗೆ ಅಕ್ಕ ತಂಗಿಯರಾದ ವೆಣ್ಣಿಲ ಹಾಸಿನಿ ಎದ್ರು. ಆಗ ತಂಗಿಯಾದ ಹಾಸಿನಿ ಆ ಘಮಘಮ ವಾಸನೆಗೆ ಬೆಡ್ಡಿನಿಂದ ನೇರವಾಗಿ ಅಡುಗೆ ಮನೆಗೆ ಎದ್ದು ಬಂದು ತನ್ನ ತಾಯಿ ಮಾಡುವ ಪೂರಿಯನ್ನು ನೋಡಿ, ಅಮ್ಮ, ನನಗೆ ತುಂಬಾ ಇಷ್ಟವಾದ ಪೂರಿನ ಮಾಡ್ತಿದ್ದೀರಾ, ತುಂಬಾ thanks ಅಮ್ಮ. ಸಿನಿ ತನ್ನ ತಾಯಿ ಮಾಡಿಟ್ಟ ಪೂರಿ ಮೇಲೆ ಕೈಯಿಟ್ಲು. ಆಗ ಅವಳ ತಾಯಿ ತಲೆಗೆ ಒಂದೇಟು ಒಡೆದು, ಪೂರಿ ಇದ್ರೆ ಸಾಕು ಎಲ್ಲವನ್ನೂ ಮರಿತಾಳೆ, ನಿನಗೆ ನಿನ್ನ ತಂದೆ ತರ ಊಟದ ಹುಚ್ಚಿಡ್ದಿದೆ, ಬ್ರಷ್ ಮಾಡದೆ ತಿಂತಾರಾ? ಸರಿ ಅಮ್ಮ, ಅದು ಹಾಗೇನೆ ಹೇಳ್ಬೋದಲ್ವಾ, ಅದಕ್ಕೆ ತಲೆ ಮೇಲೆ ಒಂದ್ ಏಟು ಹೊಡೆದೇ ಹೇಳ್ಬೇಕಾ? ಇನ್ನೊಂದ್ಸಲ ಹಿಂಗೆ ಹೊಡೆದ್ರೆ ಆಮೇಲೆ ನಾನು ಸುಮ್ನೆ ಇರಲ್ಲ, ಪೊಲೀಸರಿಗೆ ನಿನ್ ಮೇಲೆ ಕಂಪ್ಲೇಂಟ್ ಮಾಡ್ತೀನಿ. ಈ ಮಕ್ಳಿಗೆ ಇದೊಂದು ಫ್ಯಾಷನ್ ಆಗ್ಬಿಡ್ತು. ತಂದೆ ತಾಯಿ ಓಡಿದ್ರೆ, ಟೀಚರ್ ಓಡಿದ್ರೆ, ಯಾವಾಗ ನೋಡಿದ್ರು ಪೊಲೀಸ್ ಅನ್ನೋದು. ಪೊಲೀಸ್ ಅಂದ ತಕ್ಷಣ ಈ ಮಕ್ಳು ಮನೆಯಲ್ಲಿರುವ ಸೂಟ್ ಕೇಸು ಅನ್ಕೊಂಡಿದ್ದಾರೆ ಬಡವ ಮಕ್ಳು. ಅಯ್ಯೋ ಅಮ್ಮ, ನಾನು ಹೋಗ್ತಾ ಇದ್ದೀನಿ ತಾನೇ, ಇನ್ನು ಯಾಕೆ ಬೈತಾ ಇದ್ದೀರಾ? ಅದು ಬೈಯೋದಲ್ಲ ಕಣೆ, ಅಡ್ವೈಸ್ ಮಾಡೋದು. ಸ್ಕೂಲಿಗೆ ಟೈಮ್ ಆಯ್ತು ನೋಡು, ಬಿಸ್ನೀರು ರೆಡಿಯಾಗಿದೆ, ಸ್ನಾನ ಮಾಡು. ಹೀಗೆ ಇನ್ನೊಂದ್ಸಲ ಸಾವಿತ್ರಿ ಹೇಳಲು ಆರಂಭಿಸಿದಾಗ ಹಾಸಿನಿ ಅಲ್ಲಿಂದ ಹೊರಟೇ ಹೋದ್ಲು. ಅವಳು ಸ್ನಾನ ಮಾಡಿ ಬಂದು ತಿನ್ನುವಷ್ಟರಲ್ಲಿ ತುಂಬಾ ಪೂರಿ ಖಾಲಿಯಾಗಿತ್ತು. ಅದ್ನ ನೋಡಿ ಅಳುವ ರೀತಿ ಮುಖವನ್ನಿಟ್ಟುಕೊಂಡು ಹಾಸಿನಿ ಪೂರಿಯನ್ನು ನೋಡಿ, ಯಾಕೇನೆ ನನ್ನ ಹಾಗೆ ನೋಡ್ತಾ ಇದೀಯಾ? ನಾನೇನೋ ಕದ್ದಿಲ್ಲ ಕಣೆ, ನಿನ್ನ ಪೂರಿ ನಿನ್ನ ಟಿಫಿನ್ನಲ್ಲೇ ಇದೆ, ಅಲ್ಲಿ ನೋಡು ಅಮ್ಮ ಕ್ಯಾರಿಯರಲ್ಲಿ ಹಾಕಿಟ್ಟಿದ್ದಾರೆ. ಅಮ್ಮ, ಏನಮ್ಮ ಇಷ್ಟೇನಾ, ನಮ್ಗೆ ಇನ್ನಷ್ಟು ಕೊಡಲ್ವಾ? ಅಯ್ಯೋ, ಟಿಫಿನ್ ಕ್ಯಾರಿಯರಲ್ಲಿ ಹಾಕಿದೀನಿ ಕಣೆ, ಸಾಕಾಗಲ್ವಾ? ಪೂರಿ ಜಾಸ್ತಿ ತಿಂದ್ರೆ ನೀನು ಉಬ್ಕೋತೀಯ. ಅಮ್ಮ, ಹಾಗಾದ್ರೆ ನೀವು ಕೂಡ ಪೂರಿ ಜಾಸ್ತಿ ತಿಂದ್ರ ಪೂರಿ ರೀತಿಯೇ ಉಬ್ಬಿದೀರಾ, ಅದಕ್ಕೆ ಕೇಳ್ದೆ. ದೊಡ್ಡವ್ರನ್ನ ನೋಡಿ ಮಾತಿಗೆ ಮಾತ್ ಬೆಳೆಸ್ಕೊಂಡು ಗೌರವ ಕೊಡದಿದ್ರೆ ನೋಡೋರೆಲ್ಲ ನಿನ್ನನ್ನೇ ಬೈಯೋದು. ಮೊದ್ಲು ಸ್ಕೂಲಿಗೆ ಹೊರಡು. ಹೀಗೆ ತಾಯಿಯಾದ ಸಾವಿತ್ರಿ ಬೈತಾ ಇದ್ರೆ ವೆಣ್ಣಿಲ ಹಾಸಿನಿ ಬೇಗ ಬೇಗ ಪೂರಿಯನ್ನು ತಿಂದು ಅವರು ಕ್ಲಾಸಿಗೆ ಹೊರಟು ಹೋಗ್ತಾ ಇದ್ರು. ಹೀಗೆ ಶಾಲೆಗೆ ಹೋಗ್ತಾ ಇದ್ದ ವೆಣ್ಣಿಲ ಹಾಸಿನಿಗೆ ದಾರಿಯಲ್ಲಿ ಅಂಜಲಿ ಟೀಚರ್ ಸಿಕ್ಕಿದ್ರು. ದೂರದಿಂದ ಬರುವಂತಹ ವೆಣ್ಣಿಲ ಹಾಸಿನಿ ಅವರ ಟಿಫಿನ್ ಬ್ಯಾಗಿಂದ ಬರುವ ವಾಸನೆಯನ್ನು ನೋಡಿ ಸಂತೋಷಪಟ್ಟು, ಆದರೆ ಅವರನ್ನು ನೋಡಿ ಕೋಪದಲ್ಲಿ ಇರುವ ಹಾಗೆ ನಾಟಕ ಮಾಡುತ್ತಾ, good morning teacher, good morning teacher, ನೀವು ಮಾಡೋದು ಸರಿಯಾಗಿದ್ಯಾ? ಇಷ್ಟು ತಡವಾಗಿ ಕ್ಲಾಸಿಗೆ ಬರ್ತಾ ಇದ್ದೀರಾ? ನಿಮ್ಗೆ ಏನಾದ್ರೂ ಪನಿಷ್ಮೆಂಟ್ ಕೊಡ್ಲೇಬೇಕು, ಇಲ್ಲದಿದ್ರೆ ನೀವು ನನ್ನ ಮಾತೇ ಕೇಳೋದಿಲ್ಲ. ಇಲ್ಲ ಟೀಚರ್, ನಾವು ಬೇಗ ತಾನೇ ಬರ್ತಾ ಇದ್ದೀವಿ. ಮತ್ತೆ ಆ ಮಾತ್ ನೋಡು, ಟೀಚರಿಗೆ ಎದುರು ಮಾತ್ ಮಾತಾಡ್ತೀಯಾ? ನಿನಗೆ ಎರಡು ಕೊಡ್ಬೇಕಾ ಬೇಡ್ವಾ? ಪ್ಲೀಸ್ ಟೀಚರ್, ಹೊಡಿಬೇಡಿ, ನಾವೇನ್ ತಪ್ಪು ಮಾಡಿಲ್ಲ, ಪ್ಲೀಸ್ ಟೀಚರ್. ಹಾ ಸರಿ ಸರಿ, ಮೊದ್ಲು ನಿಮ್ ಬ್ಯಾಗ್ನ ಇಲ್ಲಿ ಕೊಟ್ಬಿಟ್ಟು ನೀವು ಕ್ಲಾಸ್ ರೂಮಿಗೆ ಹೋಗಿ. ಹಾಗೆ ಹೇಳಿದಾಗ ಹಾಸಿನಿ ವೆಣ್ಣಿಲ ಸ್ವಲ್ಪ ಕೂಡ ಆಲೋಚನೆ ಮಾಡದೆ ಅವರ ಬ್ಯಾಗನ್ನು ತೆಗೆದು ಅಂಜಲಿ ಟೀಚರ್ ಮುಂದೆ ಇಟ್ಬಿಟ್ಟು ಹಿಂದೆ ಮುಂದೆ ಆಲೋಚನೆ ಮಾಡದೆ ಕ್ಲಾಸ್ ರೂಮಿಗೆ ಹೊರಟೋದ್ರು. ಹೀಗೆ ಮಕ್ಕಳು ಬ್ಯಾಗ್ ಇಟ್ಟ ಹೋದ ಸಮಯವನ್ನು ನೋಡಿ ಇದೇ ಸರಿಯಾದ ಸಮಯ ಅಂತ ತಿಳ್ಕೊಂಡು ಅಂಜಲಿ ಟೀಚರ್ ಅವರ ಬ್ಯಾಗಿಂದ ಟಿಫಿನ್ ಬ್ಯಾಗ್ಸ್ ಅನ್ನು ತೆಗೆದು ಅದರಲ್ಲಿರುವ ಆಹಾರ ಪದಾರ್ಥವನ್ನು ಚೆನ್ನಾಗಿ ತಿಂದು ಖಾಲಿ ಮಾಡಿದ್ರು.
ಆಹಾ, ಇವ್ರಮ್ಮ ಇಬ್ಬರು ಮಕ್ಕಳಿಗೆ ಪ್ರೀತಿಯಿಂದ ಪೂರಿನ ಹಾಕಿ ಕೊಟ್ಟಿದ್ದಾರೆ. ವಾಸನೆ ತುಂಬಾ ಚೆನ್ನಾಗಿದೆ, ರುಚಿಯಾಗಾದ್ರೆ ಇನ್ನಷ್ಟು ಚೆನ್ನಾಗಿರುತ್ತೆ, ತಿಂದು ಖಾಲಿ ಮಾಡ್ಬೇಕು ಹಾಗೆ ಅಂತ ಹೇಳಿ ಎರಡು ಟಿಫನ್ನಲ್ಲಿರುವ ಪೂರಿಯನ್ನು ವೇಗ ವೇಗವಾಗಿ ತಿಂದು ಹೊಟ್ಟೆಯನ್ನು ತುಂಬಿಸಿಕೊಂಡು ತೇಗನ್ನು ಬಿಡುತ್ತಾ ಅವರ ಟಿಫನ್ ಬ್ಯಾಗ್ಸ್ ಅನ್ನು ಅವರ ಬ್ಯಾಗಲ್ಲೇ ಇಟ್ಟು ಏನೂ ತಿಳಿಯದ ಹಾಗೆ ಕ್ಲಾಸ್ ರೂಮಿಗೆ ಬಂದ್ಬಿಟ್ರು. ನೋಡಿ ಮಕ್ಳೇ, ಯಾವಾಗ್ಲೂ ಟೀಚರ್ ನಿಮ್ ಜೊತೆ ಏನಾದ್ರೂ ಕೇಳಿದ್ರೆ ಅವರಿಗೆ ಅಲ್ಲೇ ನಿಂತು ಉತ್ತರ ಹೇಳ್ಬಿಟ್ಟು ಬರ್ಬೇಕು. ಅದ್ನ ಬಿಟ್ಬಿಟ್ಟು ಅವ್ರಿಗೆ ಏನಾದ್ರೂ ತಿರುಗಿಸಿ ಮಾತಾಡಿದ್ರೆ ನಿಮ್ನ ಏನ್ ಮಾಡ್ತೀನಿ ನೋಡಿ. ಹೋಗಿ ಹೋಗಿ, ನೀವೆಲ್ಲ ಹೋಗಿ ನಿಮ್ ಬ್ಯಾಗ್ನ ತಗೊಳ್ಳಿ ಹಾಗೆ ಅಂತ ಹೇಳಿದಾಗ ವೆಣ್ಣಿಲಾ ಹಾಸಿನಿ ಅವರ ಜೊತೆಗೆ ಇನ್ನಷ್ಟು ಮಕ್ಕಳು ಬಂದು ಅವರವರ ಬ್ಯಾಗ್ ತಗೊಂಡ್ರು. ಮಕ್ಕಳು ಬ್ಯಾಗ್ ಅನ್ನು ತೆಗೆದುಕೊಂಡು ಬಂದು ಕ್ಲಾಸ್ ರೂಮಲ್ಲಿ ನೋಡಿದಾಗ, ಅಕ್ಕ, ಇವತ್ತು ಕೂಡ ಈ ಟೀಚರ್ ನನ್ನ ಟಿಫಿನ್ ಬಾಕ್ಸಲ್ಲಿರುವ ಪೂರಿನೆಲ್ಲ ತಿಂದು ಖಾಲಿ ಮಾಡಿದ್ದಾರೆ ಕಣೆ. ಅಮ್ಮ ನನ್ಗೋಸ್ಕರ ಪ್ರೀತಿಯಿಂದ ಹಾಕಿ ಕೊಟ್ಟು ಈ ಡುಮ್ಮಿ ಎಲ್ಲ ತಿಂದು ಖಾಲಿ ಮಾಡಿದಾಳೆ. ಜೋರಾಗಿ ಹೇಳ್ಬೇಡ ಕಣೆ, ಎಲ್ಲಾದ್ರೂ ಅವ್ರ ಕಿವಿಗೆ ಬಿದ್ರೆ ಆಮೇಲೆ ಮತ್ತೆ ನಮ್ಗೆ ಪನಿಷ್ಮೆಂಟ್ ಕೊಡ್ತಾರೆ. ಹೀಗೆ ವೆಣ್ಣಿಲಾ ಹಾಸಿನಿನ ಸಮಾಧಾನ ಮಾಡಿದ್ಲು. ಮಧ್ಯಾಹ್ನ ಆಗುವಷ್ಟರಲ್ಲಿ ಎಲ್ಲರಿಗೂ ಹಸಿವಾಗ್ತಿತ್ತು. ಸ್ವಲ್ಪ ಮಕ್ಕಳ ಟಿಫಿನ್ ಅಲ್ಲಿ ಇತ್ತು, ಸ್ವಲ್ಪ ಮಕ್ಕಳ ಟಿಫಿನ್ ಖಾಲಿಯಾಗಿತ್ತು. ಮತ್ತೆ ಮಕ್ಕಳೆಲ್ಲ ತಿನ್ನುವ ಸಮಯಕ್ಕೆ ಸರಿಯಾಗಿ ಅಂಜಲಿ ಟೀಚರ್ ಬಂದ್ರು. ನೋಡಿ ಮಕ್ಳೇ, ನೋಡಿ ಮಕ್ಳೇ, ನಿಮ್ಮ ಟಿಫಿನ್ ಅಲ್ಲಿದ್ದ ಊಟವನ್ನೆಲ್ಲ ನಾಯಿ ತಿನ್ಬಿಡ್ತು ಅನ್ಸುತ್ತೆ. ನೋಡಿ, ಟಿಫಿನ್ ಇರುವವರೆಲ್ಲ ಇಲ್ಲದವರಿಗೆ ಸ್ವಲ್ಪ ಹಂಚಿ ತಿನ್ನಿ. ಹಾಗೆ ಅಂಜಲಿ ಟೀಚರ್ ಹೇಳಿದ ತಕ್ಷಣ ಮಕ್ಕಳೆಲ್ಲ ಒಬ್ಬರ ಮುಖವನ್ನು ಒಬ್ಬರು ನೋಡಿಕೊಂಡ್ರು. ಹೀಗೆ ಆ ದಿನ ವೆಣ್ಣಿಲಾ ಹಾಸಿನಿಗೆ ತುಂಬಾ ಹಸಿವಾಗ್ತಾ ಇತ್ತು. ಸಂಜೆ ಆಗ್ತಾ ಇದ್ದಂಗೆ ಮನೆಗೆ ಹೋಗಿ ಅಡುಗೆ ಮನೆಯೊಳಗೆ ನೇರವಾಗಿ ನುಗ್ಗಿದ್ರು. ಏನ್ ಮಕ್ಳೇ, ನೀವು ಶಾಲೆಯಿಂದ ಬಂದ ತಕ್ಷಣ ನೇರವಾಗಿ ಅಡುಗೆ ಮನೆಗೆ ಬರ್ತಾ ಇದ್ದೀರಾ? ನಿಮ್ಮ ತಂದೆಯ ಹಾಗೆ ಅಡುಗೆ ಮನೆಗೆ ದಂಡಯಾತ್ರೆಯನ್ನು ಮಾಡ್ತಾ ಇದ್ದೀರಾ? ನಿಮಗೆ ಇಷ್ಟವಾದ ಪೂರಿಯನ್ನು ಹಾಕಿಕೊಟ್ಟೆ ಅಲ್ವಾ, ತಿನ್ಲಿಲ್ವಾ? ತಿಂದು ಅಮ್ಮ, ಆದ್ರೂ ನಮ್ಗೆ ಯಾಕೋ ತುಂಬಾ ಹಸಿವಾಗ್ತಾ ಇದೆ. ಈ ತಾಯಿಯಂದಿರು ಮಕ್ಕಳನ್ನ ಅರ್ಥನೇ ಮಾಡ್ಕೊಳ್ಳೋದಿಲ್ಲ. ತಿನ್ನದಿದ್ರೆ ತಿಂದಿಲ್ಲ ತಿಂದಿಲ್ಲ ಅಂತಾರೆ, ತಿನ್ಬಿಟ್ಟು ತಿಂದ್ರ ತಿಂದ್ರ ಅಂತ ಬೈತಾರೆ. ಅಬ್ಬಬ್ಬಾ, ಮಕ್ಳೆಲ್ಲ ತುಂಬಾ ಮಾತ್ ಕಲ್ತ್ಬಿಟ್ಟಿದ್ದಾರೆ. ಸರಿ ಸರಿ, ನಾಳೆಯಿಂದ ನಿಮ್ಗೆ ಟಿಫಿನ್ ಸ್ವಲ್ಪ ಜಾಸ್ತಿನೇ ಕಟ್ತೀನಿ, ಸರಿಯಾ? ಅಮ್ಮ ಬೇಡಮ್ಮ ಬೇಡ, ನಮಗೆ ಕ್ಯಾರಿಯೇಜೇ ಬೇಡಮ್ಮ. ಏನೇ ಆಯ್ತು ಇವಳಿಗೆ, ಯಾಕೆ ಹೀಗೆ ಮಾತಾಡ್ತಿದ್ದಾಳೆ? ಕ್ಲಾಸಲ್ಲಿ ನಮ್ ಟೀಚರ್ ಹೇಳುವ ಪಾಠವನ್ನು ಕೇಳಿದ್ರೆ ಹೊಟ್ಟೆ ತುಂಬು ಬಿಡುತ್ತೆ ಅಮ್ಮ, ನಮಗೆ ಹಸಿವನ್ನೋದೇ ಆಗೋದಿಲ್ಲ, ಅದಕ್ಕೆ ಹಾಗೆ ಹೇಳ್ತಾ ಇದ್ದಾಳೆ. ಇಷ್ಟಕ್ಕೂ ಆ ಟೀಚರ್ ಯಾರಮ್ಮ? ಅಂಜಲಿ ಅಂತ ಇದ್ದಾರೆ, ದೊಡ್ಡ ಟೀಚರ್, ತುಂಬಾ ಫೇಮಸ್ ಆದವರು. ಹೀಗೆ ಮಾತನಾಡಿ ಸ್ವಲ್ಪ ಹೊತ್ತು ನಂತರ ನಿದ್ರೆ ಮಾಡಿದ್ರು. ಅರ್ಧರಾತ್ರಿಯ ಸಮಯದಲ್ಲಿ ಹಾಸಿನಿಗೆ ಅಂಜಲಿ ಟೀಚರ್ ಕನ್ಸಲ್ಲಿ ಬಂದ್ರು. ಇದ್ದಕ್ಕಿದ್ದಂಗೆ ಎದ್ದು ಕೂತ್ಲು ಹಾಸಿನಿ. ಏನೇ ಆಯ್ತು, ಹಾಗೆ ಎದ್ದು ಕೂರ್ತಾ ಇದ್ದೀಯಾ? ಅಕ್ಕ, ಆ ಬಕ್ಕಾಸುರಿ ಅಂಜಲಿ ಟೀಚರ್ ನಿದ್ರೆಯಲ್ಲೂ ಬರ್ತಿದ್ದಾರೆ, ಸರಿಯಾಗಿ ನಿದ್ರೆನೂ ಮಾಡಕ್ ಬಿಡ್ತಿಲ್ಲ, ಇವರಿಂದ ಸರಿಯಾಗಿ ನಿದ್ರೆ ಕೂಡ ಮಾಡಕ್ಕಾಗ್ತಿಲ್ಲ. ಇವಾಗ ಏನೇ ಮಾಡೋದು?
ನಮ್ಮ ಹಾಗೆ ಎಷ್ಟೋ ಮಕ್ಳು ಅವರಿಂದ ಕಷ್ಟಪಡ್ತಿದ್ದಾರೆ. ಪಾಪ ನಮ್ಮ ರಾಜು ಇದ್ದಾರಲ್ವಾ, ಅವ್ರ ಮನೇಲಿ 6 ತಿಂಗಳಿಗೊಂದ್ಸಲನೇ ಚಿಕನ್ ಮಾಡೋದಂತೆ. ಮನೇಲಿ ತಿನ್ನಕ್ಕಾಗಲ್ಲ ಅಂತ ಕ್ಯಾರಿಯರಲ್ಲಿ ಅವ್ರ ಅಮ್ಮ ಹಾಕಿ ಕೊಡೋದಂತೆ. ಅವನ ಟಿಫಿನ್ ಬಾಕ್ಸ್ ಅನ್ನು ಕೂಡ ಅಂಜಲಿ ಟೀಚರ್ ತಿನ್ಬಿಟ್ರಂತೆ. ಪಾಪ ನಿನ್ನೆ ಇಡೀ ಅಳ್ತಾನೆ ಇದ್ದ ಗೊತ್ತಾ. ಅಕ್ಕ, ಆ ಟೀಚರ್ಗೆ ಏನಾದ್ರೂ ಒಂದು ಮಾಡ್ಲೇಬೇಕಕ್ಕ. ಎಷ್ಟು ದಿನ ಅಂತ ನಾವು ಸುಮ್ನೆ ಇರೋದು? ಏನಾದ್ರೂ ಮಾಡ್ಬೇಕಕ್ಕ. ಒಂದು ಕೆಲ್ಸ ಮಾಡೋಣ, ನಾವು ಟಿಫಿನ್ ಬಾಕ್ಸ್ನ ತಗೊಂಡೋಗೋದೇ ಬೇಡ. ಅವಾಗ ಅಂಜಲಿ ಟೀಚರ್ ನಮ್ ತಂಟೆಗೆ ಬರಲ್ಲ. ಹಾಗೆ ಮಾಡಿದ್ರೆ ಹೇಗಕ್ಕ? ಅಂಜಲಿ ಟೀಚರ್ ನಮ್ ತಂಟೆಗೆ ಮಾತ್ರ ಅಲ್ಲ, ಯಾವ ಮಕ್ಳ ತಂಟೆಗೂ ಹೋಗ್ಬಾರ್ದು. ಮಾಡಿದ್ರೆ ಹಾಗೆ ಮಾಡ್ಬೇಕು. ಏನ್ ಮಾಡೋಣ? ಇವಾಗ ನಾವು ಮಲ್ಕೊಳ್ಳೋಣ, ನಾಳೆ ಏನ್ ಮಾಡೋದು ಅಂತ ನಾನು ಹೇಳ್ತೀನಿ. ಹಾಗೆ ಹೇಳಿ ಅಕ್ಕ ತಂಗಿಯರು ಮಲ್ಕೊಂಡ್ರು. ಅಕ್ಕ ತಂಗಿಯರಿಬ್ಬರು ನಿದ್ರೆಯಿಂದ ಎದ್ದು ಸಾವಿತ್ರಿಯ ಬಳಿ ಹೋದ್ರು. ಏನ್ರೇ, ನಿದ್ರೆಯಿಂದ ಎದ್ದು ನೇರವಾಗಿ ನನ್ನ ಹತ್ರ ಬರ್ತಿದ್ದೀರಾ? ಏನ್ ವಿಷಯ? ಅಮ್ಮ, ನಿಮ್ಮ ಅಡುಗೆ ತುಂಬಾ ರುಚಿಯಾಗಿದೆ ಅಂತೆ ನಮ್ ಟೀಚರ್ ಹೇಳಿದ್ರು. ನಿನ್ನೆ ನಾವು ತಿನ್ನುವಾಗ ಅವರು ನಮ್ ಕೈಯಿಂದ ಸ್ವಲ್ಪ ತಗೊಂಡ್ರು, ತುಂಬಾ ರುಚಿಯಾಗಿದೆ ಅಂತ ಹೇಳಕ್ ಹೇಳಿದ್ರು. ಹೌದಾ? ಹಾಗಾದ್ರೆ ಇವತ್ತೊಂದು ಬಾಕ್ಸು ಎಕ್ಸ್ಟ್ರಾ ಹಾಕ್ತೀನಿ, ನಿಮ್ ಟೀಚರಿಗೆ ಕೊಡಿ. ಅದು ಸರಿಯಮ್ಮ, ತಂದೆಗೆ ನೀವು ಮಾಡುವ ಅಡುಗೆ ಇಷ್ಟ ಆಗದೆ ಏನೋ ಮದ್ದು ಕೂಡ ತಗೊಂಡ್ರು ನೋಡಿ ಮೊನ್ನೆ. ಅದಲ್ಲ ಕಣೆ, ನಿಮ್ ತಂದೆಗೆ ನಾನ್ ಮಾಡುವ ಅಡಿಗೆ ತುಂಬಾ ಇಷ್ಟ ಆಗಿ ಚೆನ್ನಾಗ್ ತಿಂದು ತಿಂದು ಹೊಟ್ಟೆ ನೋವು ಬಂದಿದೆ ಕಣೆ. ಆಮೇಲೆ ಬೇದಿ ಮಾತ್ರೆ ಹಾಕೊಂಡ್ರು, ಆಮೇಲೆನೆ ಸರಿಯಾಗಿದ್ದು. ಸರಿಯಾದ ಬಕಾಸುರ ಅಲ್ವಾ ನಿಮ್ ತಂದೆ? ಅದಕ್ಕೇನೆ ಆ ಮೋಷನ್ ಮದ್ದನ್ನ ತಗೊಂಡಿದ್ದು. ಅದೋ ಅಲ್ಲಿದೆ ಆ ಮದ್ದು. ಒಂದು ದಿನ ಏನಾಯ್ತು ಗೊತ್ತಾ, ಆ ಮದ್ನ ನಿಮ್ ತಂದೆ ಒಂದಿನ ಜಾಸ್ತಿ ತಗೊಂಡ್ರು. ಆಮೇಲೆ ಬಾತ್ರೂಮಿಂದ ಎದ್ದು ಬರ್ಲೇ ಇಲ್ಲ. ಬಾತ್ರೂಮಿಂದ ಹೊರಗೆ ಬರ್ಲಿಕ್ಕೆ ಆಗಲ್ಲ ಅನ್ಕೋ. ಹೀಗೆ ಸಾವಿತ್ರಿ ಜೋರಾಗಿ ನಗುತ್ತಾ ನಡೆದ ವಿಚಾರವನ್ನು ಹೇಳಿದಾಗ ಹಾಸಿನಿಗೆ ಆ ಮದ್ದು ಎಲ್ಲಿದೆ ಅಂತ ಗೊತ್ತಾಗಿ ತೆಗೆದು ಬ್ಯಾಗ್ ಒಳಗೆ ಇಟ್ಕೊಂಡ್ಲು. ಆ ದಿನ ಅವರಿಬ್ಬರು ವೇಗವಾಗಿ ಶಾಲೆಗೆ ಹೋದ್ರು. ಹೋಗುವ ದಾರಿಯಲ್ಲೇ ಕ್ಯಾರಿಯರ್ನ ತೆಗೆದು ಅದಕ್ಕೆ ಮೋಷನ್ ಟ್ಯಾಬ್ಲೆಟ್ನ ಬೆರೆಸಿದ್ರು. ಆ ನಂತರ ಏನೂ ಗೊತ್ತಾಗದ ರೀತಿ ಅಂಜಲಿ ಟೀಚರ್ ಮುಂದೆ ಹೋದ್ರು. ಅವಾಗ ಅಂಜಲಿ ಟೀಚರ್, ನನಗೆ ಗೊತ್ತು ನೀವು ಬೇಗ ಬರ್ತೀರಾ ಅಂತ. ಇಷ್ಟು ಬೇಗ ಬರೋದ್ ಕೂಡ ತಪ್ಪುತ್ತಾನೆ, ನಿಮಗೆ ಪನಿಷ್ಮೆಂಟ್ ಕೊಡ್ಲೇಬೇಕು. ಸಾರಿ ಟೀಚರ್, ಇದು ನಮ್ ಬ್ಯಾಗ್ ಇಲ್ಲೇ ಇದೆ, ಇಲ್ಲೇ ಇಟ್ಬಿಟ್ಟು ಹೋಗ್ತೀವಿ. ಹಾ, ಹಾಗಿರ್ಬೇಕು. ವೆಣ್ಣಿಲ ಹಾಸಿನಿ ಅಲ್ಲಿಂದ ಸ್ವಲ್ಪ ದೂರ ಹೋಗಿದ ತಕ್ಷಣ ಅಂಜಲಿ ಟೀಚರ್ ಕ್ಯಾರಿಯರ್ನ ತೆಗೆದು ತಿನ್ನಲು ಆರಂಭಿಸಿದ್ರು. 2 ಕ್ಯಾರಿಯರ್ ತಿಂದ ನಂತರ ನಿಜವಾದ ಕತೆ ಆವಾಗ ಆರಂಭ ಆಯಿತು. ಹೀಗೆ ಹಾಸಿನಿ ಮತ್ತು ವೆಣ್ಣಿಲ ಮೋಷನ್ ಟ್ಯಾಬ್ಲೆಟ್ನ ಮಿಕ್ಸ್ ಮಾಡಿದ್ರಿಂದ ಅಂಜಲಿ ಟೀಚರ್ ವಾಶ್ರೂಮಿಗೆ ಹೋಗಿ ಹೋಗಿ ಬರ್ತಾ ಇದ್ರು. ಹೀಗೆ ಪ್ರತಿದಿನ ಮಕ್ಕಳು ಪ್ರತಿದಿನ ಅವರ ಕ್ಯಾರಿಯರಲ್ಲಿರುವ ಊಟಕ್ಕೆ ಮೋಷನ್ ಮಾತ್ರೆನ ಮಿಕ್ಸ್ ಮಾಡ್ತಿದ್ರು. ಅದು ಗೊತ್ತಿಲ್ಲದೆ ಆ ಟೀಚರ್ ತಿಂದು ವಾಶ್ರೂಮಿಗೆ ಹೋಗ್ತಾ ಬರ್ತಾನೇ ಇದ್ರು. ಹೀಗೆ ಸ್ವಲ್ಪ ದಿನಗಳ ನಂತರ ಇನ್ನು ಮಕ್ಕಳ ಟಿಫಿನ್ ಬಾಕ್ಸ್ ಮುಟ್ಲೇಬಾರ್ದು ಅನ್ಕೊಂಡ್ರು. ಅಕ್ಕ, ಇನ್ ಮುಂದೆ ಆ ಬಕಾಸುರ ಟೀಚರ್ ಯಾರ ಕ್ಯಾರೇಜನ್ನು ಮುಟ್ಟೋದಿಲ್ಲ. ಇವಾಗ ಎಲ್ಲರೂ ಹ್ಯಾಪಿ. ಹೌದು ಕಣೆ, ಅವರಿಗೆ ಒಳ್ಳೆ ಪಾಠ ಕಲ್ಸಿದೀವಿ. ನೀನು ತುಂಬಾ ಗ್ರೇಟ್ ತಂಗಿ. ಹೀಗೆ ಅಕ್ಕ ತಂಗಿಯರಿಬ್ಬರು ಟೀಚರ್ ಬಗ್ಗೆ ಮಾತನಾಡುತ್ತಾ ತನ್ನ ತಾಯಿ ಮಾಡಿದ ಅಡಿಗೆಯನ್ನು ತಿಂದು ಸಂತೋಷಪಟ್ರು.
ಒಂದಾನೊಂದು ಗ್ರಾಮದಲ್ಲಿ ಕಾವ್ಯ, ಭವ್ಯ ಎನ್ನುವ ಅಕ್ಕ ತಂಗಿಯರು ಇದ್ರು. ಕಾವ್ಯನಿಗೆ ಓದೋದು ಅಂದ್ರೆ ತುಂಬಾ ಇಷ್ಟ. ಎಲ್ಲಿಯೋ ಒಂದು ಸಣ್ಣ ಪೇಪರ್ ಸಿಕ್ಕಿದ್ರೆ ಓದದೆ ಮುಂದೆ ಹೋಗೋದೇ ಇಲ್ಲ. ತಂದೆ ತಾಯಿನ ಒಪ್ಸಿ ಸಿಟಿಗೆ ಓದ್ಲಿಕ್ಕೆ ಹೋದ್ಲು. ಭವ್ಯನಿಗೆ ವಿದ್ಯೆ ತಲೆಗೆ ಹತ್ತಲ್ಲ. ಕಾವ್ಯ ಎಷ್ಟೋ ಸಲ ಹೇಳಲಿಕ್ಕೆ ಹೋದ್ಲು, ಆದ್ರೆ ಭವ್ಯ ಕನಿಷ್ಠ ಬುಕ್ಕಿನ ಕಡೆ ಕೂಡ ನೋಡೋದಿಲ್ಲ. ಇವರ ತಂದೆ ಊರಿನ ಅಧ್ಯಕ್ಷ, ಅದರಿಂದ ಎಲ್ಲರೂ ದೊಡ್ಡಯ್ಯ ಅಂತ ಕರಿತಿದ್ರು. ಏನಮ್ಮ ರೌಡಿ ಮಗ್ಳೇ, ನಾಳೆ ನಿನಗೆ ಮದುವೆಯಾಗಿ ಮಕ್ಕಳಾದಾಗ ಅವರಿಗೆ ಪಾಠ ಹೇಳಿಕೊಡ್ಲಿಕ್ಕಾದ್ರೂ ನಿನಗೆ ABCD ಗೊತ್ತಾಗದ್ ಬೇಡ್ವಾ? ನನ್ ಮಕ್ಕಳನ್ನ ನನ್ನ ಅಕ್ಕನ ಜೊತೆ ಕಳಿಸ್ತೀನಿ, ಅವಳು ಓದಿಸ್ತಾಳೆ. ಒಂದೊಂದ್ಸಲ ನೀನು ನನ್ನ ಮಗಳ ಅಥವಾ ಹಾಸ್ಪಿಟ್ಲಲ್ಲಿ ನೀನು ಹುಟ್ಟಿದಾಗ ಯಾರಾದ್ರೂ ಮಗುನ ಬದಲಾಯಿಸ್ಬಿಟ್ರಾ ಅಂತ ನಿನ್ನ ನೋಡ್ದಾಗೆಲ್ಲ ಸಂದೇಹ ಬರುತ್ತೆ ನನಗೆ. ಸರಿಯಪ್ಪ, ನೀವು ಕೂತ್ಕೊಂಡು ಆಲೋಚನೆ ಮಾಡಿ, ನನಗೆ ₹1 ಕೊಟ್ರೆ ಸಾಕು, ಹೋಗಿ ಪಕೋಡ ತಂದು ತಿಂತೀನಿ. ತಗೋ ತಗೋ, ನಾಳೆ ಹೇಗೋ ನಿಮ್ಮ ಅಕ್ಕ ಬರ್ತಾ ಇದ್ದಾಳೆ, ಅವಳು ನಿನ್ನ ಹೇಗೂ ಮಾಂಸ ಮುಟ್ಟಕ್ಕೆ ಬಿಡೋದಿಲ್ಲ. ನನ್ ಪ್ಲಾನಲ್ಲಿ ತಗೊಳ್ತೀನಪ್ಪ. ಭವ್ಯ ಹಣವನ್ನು ತೆಗೆದುಕೊಂಡು ಹೊರಟೋದ್ಲು. ಮರುದಿನ ಬೆಳಿಗ್ಗೆನೆ ಕಾವ್ಯ ಬಸ್ ಸ್ಟ್ಯಾಂಡಿಗೆ ಬಂದ್ಲು. ದೊಡ್ಡಯ್ಯ ತನ್ನ ಮಗಳನ್ನು ಹೋಗಿ ಕರೆದುಕೊಂಡು ಎತ್ತಿನ ಗಾಡಿಯಲ್ಲಿ ಮನೆ ಕರ್ಕೊಂಡೋದ್ರು. ಭವ್ಯ ವೇಗವಾಗಿ ಅಕ್ಕನ ಬಳಿ ಬಂದ್ಲು. ಅಕ್ಕ, ತಂಗಿ ಚೆನ್ನಾಗಿದ್ದೀಯಾ? ಯಾಕೆ ಇಷ್ಟೊಂದು ಸಪೂರಾಗ್ಬಿಟ್ಟಿದೀಯಾ? ನಿನ್ನ ಯೋಚನೆಯಿಂದ ಮಾಂಸ ಮೀನು ತಿನ್ನೋದ್ನೇ ಬಿಟ್ಬಿಟ್ಟಿದೀನಕ್ಕ. ಬಾ, ಮನೆಯೊಳಗೆ ಕಾಲಿಟ್ಟ ತಕ್ಷಣ ಇಂಥ ಶಾಕ್ ನ್ಯೂಸಾ? ಮಧ್ಯಾಹ್ನದ ಸಮಯಕ್ಕೆ ಕಾವ್ಯನ ತಾಯಿ ಕಾವ್ಯನಿಗೋಸ್ಕರ ವೆಜ್ ಅಡಿಗೆ ಮಾಡಿದ್ಲು. ಟೇಬಲ್ ಮೇಲೆ ಎಲ್ಲ ತೆಗ್ದಿಟ್ರು. 4 ಜನ ಊಟಕ್ಕೆ ಕೂತ್ಕೊಂಡ್ರು. ಅಯ್ಯೋ, ಆಲೂಗಡ್ಡೆ ಪಲ್ಯ, ಪಾಲಕ್ ಸೊಪ್ಪು, ಸಾಂಬಾರು, ಹಪ್ಪಳ. ಅಯ್ಯೋ ದೇವ್ರೇ, ಇನ್ನು ಸ್ವಲ್ಪ ದಿನದಲ್ಲಿ ನಾನು ತೀರ್ಥಯಾತ್ರೆಗೆ ಹೋಗ್ಬೇಕು. ಏನೇ ನಿನ್ನೆ ತಾನೇ ಚಿಕನ್ ತಿಂದಿದ್ದು, ಅಷ್ಟು ಬೇಗ ಒಂದಿನ ಕೂಡ ತರಕಾರಿ ತಿನ್ನಕ್ಕಾಗದೆ ನಾಲಿಗೆಯಲ್ಲಿ ನೀರ್ ಸುರಿತಿದ್ಯಾ? ಅದು ನಿನ್ನಂತಹ ಸಾಧಾರಣವಾದವರಿಗೆ ಅರ್ಥ ಆಗೋದಿಲ್ಲಮ್ಮ. ಭವ್ಯ, ಅಷ್ಟೊಂದು ನಾನ್ ವೆಜ್ ತಿನ್ನೋದು ಒಳ್ಳೇದಲ್ಲ. ನಿನಗೆ ಎಷ್ಟು ಸಲ ಹೇಳಿದ್ರೂ ಅರ್ಥನೇ ಆಗಲ್ಲ. ಏನಕ್ಕ ಅದಕ್ಕೆ ಅಂತ ನಾನು ಹಸು ಥರ ಯಾವಾಗ ನೋಡಿದ್ರೂ ಹುಲ್ ತಿನ್ಕೊಂಡು ಮನೆಯಲ್ಲೇ ಕೂರ್ಬೇಕಾ? ಇದುವರೆಗೂ ನಮಗೆ ಒಳ್ಳೆ ರೀತಿಯ ಆಹಾರ ಪದಾರ್ಥಗಳು ಸಿಗ್ತಾನೇ ಇಲ್ಲ. ಚೆನ್ನಾಗಿ ಇದೆ ಅಂತ ಅಂಥದ್ನ ತಿನ್ನಕ್ಕೋದ್ರೆ ಕಾಯಿಲೆ ಫ್ರೀಯಾಗಿ ಬರುತ್ತೆ. ಚಿಕನ್ಗೂ ಇಂಜೆಕ್ಷನು, ಮೊಟ್ಟೆಗೂ ಇಂಜೆಕ್ಷನು, ಮೀನಿಗೂ ಇಂಜೆಕ್ಷನು, ಸೊಪ್ಪು ತರಕಾರಿಗೆ ಕೂಡ ಹಾಕ್ತಾ ಇದ್ದಾರಕ್ಕ ಇಂಜೆಕ್ಷನು. ಚಿಕನ್ ಕುನ್ಯ ಅನ್ನೋದು ನಾನ್ ವೆಜ್ಜಿಂದನೇ ಬರೋದು, ತರಕಾರಿಯಿಂದ ಅಲ್ಲ. ನನಗೆ ಅದು ಬರ್ಲಿಲ್ಲ ಅಲ್ಲಕ್ಕ. ಬರುವ ತನಕ ನಿರ್ಲಕ್ಷ್ಯದಿಂದ ಇರ್ತೀಯಾ? ಅದು ಕೂಡ ಪ್ರಾಣಿತಾನೆ, ಹೇಗೆ ಕೊಲ್ತಾರೆ ಇವರು? ಹುಳ, ಇಲಿ, ಬಾವಲಿ, ಪಕ್ಷಿ ಅವುಗಳು ಕೂಡ ಪ್ರಾಣಿಗಳೇ. ಆದ್ರೆ ನಮ್ಮ ಧಾನ್ಯಗಳನ್ನ ತಿಂತದೆ ಅಂತ ಔಷಧಿ ಇಡಲ್ವಾ? ಆದ್ರೆ ಅವುಗಳನ್ನ ಯಾರು ತಿನ್ನಲ್ಲ. ಪ್ರಾಣ ಹೋದ್ಮೇಲೆ ಅದನ್ನ ಏನ್ ಮಾಡಿದ್ರೆ ಏನಕ್ಕ? ಇಷ್ಟೊಂದು ಹಠಮಾರಿಯಾಗಿ ಹೇಗೆ ಬದ್ಲಾದೆ ಭವ್ಯ?
ಏನೋ ಗೊತ್ತಿಲ್ಲಕ್ಕ, ನನ್ನಿಂದ ನಾನ್ ವೆಜ್ ಇಲ್ದೆ ಇರ್ಲಿಕ್ಕೆ ಆಗೋದಿಲ್ಲ. ಸರಿ, ನನ್ ಮಾತ್ ಕೇಳು, ಸ್ವಲ್ಪ ಕಡಿಮೆ ಆದ್ರೂ ಮಾಡು, ವಾರಕ್ಕೆ ಒಂದೆರಡು ಸಲ ತಿನ್ನು ಸಾಕು. ಆ ಸರಿ ಸರಿ, ನೋಡೋಣ. ದಿನಗಳು ಕಳೀತಾ ಇದ್ದಂಗೆ ಭವ್ಯನಿಗೆ ನಾನ್ ವೆಜ್ ಮೇಲೆ ಪ್ರಾಣವಾಯಿತು. 10 ದಿನಗಳ ಕಾಲ ತಿನ್ನದೆ ಕಾರಣ ಯಾವಾಗ ತಿಂತೀನಿ ಅಂತ ಆಸೆ ಆಗ್ತಿತ್ತು. ಕನ್ಸಲ್ಲೂ ಕೂಡ ಮಾಂಸ, ಮೀನು, ಮೊಟ್ಟೆ ಅಂತಾನೆ ಕಾಣ್ತಿತ್ತು. ನನಗೂ ವಿಧ ವಿಧವಾಗಿ ನಾನ್ ವೆಜ್ ಅಡಿಗೆ ಮಾಡಿ ತಿನ್ಬೇಕು, ಆದ್ರೆ ಏನ್ ಮಾಡೋದು? ಹೀಗೆ ಆಲೋಚನೆ ಮಾಡ್ಕೊಂಡು ರಸ್ತೆಯಲ್ಲೇ ಯೋಚನೆ ಮಾಡ್ಕೊಂಡೇ ಹೋಗ್ತಿದ್ಲು. ಸ್ವಲ್ಪ ದೂರ ಹೋಗ್ತಾ ಇದ್ದಂಗೆ ನಾನ್ ವೆಜ್ ಮಾರಲ್ಪಡುತ್ತದೆ ಅಂತ ಬೋರ್ಡ್ ಹಾಕಿದ್ರು. ಹಾಲಿಗೋಸ್ಕರ ಕಾಯ್ತಾ ಇರುವ ಕರುವಿನ ಹಾಗೆ ಚಿಕನ್ ಅನ್ನು ನೋಡಿದ ತಕ್ಷಣ ಅಂಗಡಿಗೆ ಹೋಗಿ ಚಿಕನ್ ಪಕೋಡಾನ ತಗೊಂಬಂದ್ಲು. ಯಾರಿಗೂ ಗೊತ್ತಿಲ್ದೆ ಮನೆಯೊಳಗೆ ಹೋಗಿ ಪಿಲ್ಲೋ ಅಡಿಯಲ್ಲಿಟ್ಕೊಂಡ್ಲು. ರಾತ್ರಿ ಎಲ್ಲರೂ ಮಲಗಿ ನಿದ್ರೆ ಮಾಡಿದ್ಮೇಲೆ ಬೆಕ್ಕಿನ ಹಾಗೆ ಕಿಚನಿಗೆ ಹೋಗಿ ಊಟ ಹಾಕೊಂಬಂದು ಕಳ್ಳಿ ರೀತಿ ಊಟ ಮಾಡಿದ್ಲು. ಆ ರುಚಿ ನಾಲಿಗೆಗೆ ತಟ್ಟಿದ ತಕ್ಷಣ ಆಹಾಹಾ, ಎಂತ ರುಚಿ! ಇವತ್ತೇ ನನ್ ಜನ್ಮ ಸಾರ್ಥಕ ಆಗಿದ್ದು. ಹೀಗೆ ಭವ್ಯ ಸಂದೇಹ ಬಾರದ ಹಾಗೆ ರಾತ್ರಿಯಲ್ಲಿ ಕದ್ದು ಮುಚ್ಚಿ 4 ದಿನ ನಾನ್ ವೆಜ್ ತಿಂತಾ ಇದ್ಲು. ಉಪ್ಪು ತಿಂದ್ಮೇಲೆ ನೀರ್ ಕುಡಿಲೇಬೇಕು ತಾನೆ. ಹೀಗೆ ಭವ್ಯ ಒಂದು ವಾರ ಜ್ವರದಲ್ಲಿ ಮಲಗಿದ್ಲು. ಏನ್ ಮಾಡೋದು ಅಂತ ಗೊತ್ತಾಗದೆ ಗೊಂದಲದಿಂದ ದೊಡ್ಡಯ್ಯ ಮತ್ತು ಕಾವ್ಯ ಅವಳನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರು. ನಾನ್ ವೆಜ್ ತಿಂದ ಕಾರಣ ಭವ್ಯನಿಗೆ ಟೈಫಾಯ್ಡ್ ಬಂದಿದೆ ಅಂತ ಡಾಕ್ಟರ್ ಹೇಳಿದ್ರು. ಏನಪ್ಪಾ, ನಾನು ಬಂದ ದಿನಗಳಿಂದ ತಂಗಿ ಹೊರಗಡೆ ಎಲ್ಲೂ ಹೋಗ್ಲಿಲ್ಲ, ಮನೆಯಲ್ಲಿ ತರಕಾರಿ ಅಡಿಗೆನೇ ಮಾಡಿದ್ದು. ಆದ್ರೆ ಅವಳು ನಾನ್ ವೆಜ್ ತಿನ್ನದಿದ್ರು ಅವಳಿಗೆ ಈ ರೀತಿ ಜ್ವರ ಎಲ್ಲಿಂದ ಬಂತು? ಏನೋ ಕಣಮ್ಮ, ನನಗೂ ಏನೂ ಅರ್ಥ ಆಗ್ತಾ ಇಲ್ಲ. ಆಚೆ ಈಚೆ ಓಡಾಡ್ಕೊಂಡು ಇದ್ದ ಹುಡುಗಿ ಇವಾಗ ಮಂಚದಲ್ಲಿ ಮಲಗಿದಾಳೆ ಅಂದ್ರೆ ದುಃಖ ಆಗ್ತಿದೆ. ತಂಗಿ, ನಿಜ ಹೇಳು, ನೀನು ನಮ್ಗೆ ಗೊತ್ತಿಲ್ಲದೆ ಏನಾದ್ರೂ ತಿಂದ? ಅದು ಬಂದಕ್ಕ ನನಗೆ ಚಿಕನ್ ತಿನ್ನಕ್ಕಾಗದೆ ಇರ್ಲಿಕ್ಕಾಗಲ್ಲಲ್ಲ, ಅಂಗಡಿಯಿಂದ ಚಿಕನ್ ಪಕೋಡ ತಗೊಂಬಂದ್ ತಿಂದೆ. ಅಯ್ಯೋ ಹುಚ್ಚಿ ಹುಡುಗಿ, ನಿನಗೆ ಬೇಕಂದ್ರೆ ನಿಮ್ ತಾಯಿ ಮನೆಯಲ್ಲೇ ಮಾಡ್ಕೊಡ್ತಿದ್ಲಲ್ವಾ? ಅಂಗಡಿಯಿಂದ ಹೀಗೆ ತಗೊಂಬಂದು ಕಳ್ಳಿ ರೀತಿ ತಿನ್ನುವ ಅವಶ್ಯಕತೆ ಏನಿತ್ತು? ಸರಿಯಪ್ಪ, ನನ್ನ ಬಗ್ಗೆ ಆಲೋಚನೆ ಮಾಡಿ ತಂಗಿ ಹೀಗೆ ಮಾಡಿದ್ದಾಳೆ, ಅವಳನ್ನ ಏನ್ ಹೇಳ್ಬೇಡಿ. ಇಷ್ಟಕ್ಕೂ ನೀನು ಆ ಚಿಕನ್ ಪಕೋಡ ತಂದಿದ್ದಿ ಎಲ್ಲಿಂದ? ಭವ್ಯ ತಂದೆಗೆ ಅಡ್ರೆಸ್ ಅನ್ನು ಹೇಳಿದ್ಲು. ದೊಡ್ಡಯ್ಯ ತಕ್ಷಣ ಆ ಅಂಗಡಿಗೆ ಹೋದ. ಆ ಚಿಕನ್ ಪಕೋಡ ಮಾಡ್ತಾ ಇರುವ ಜಾಗಕ್ಕೆ ಹೋಗಿ ನೋಡಿದಾಗ ಯಾರಿಗೂ ಗೊತ್ತಿಲ್ಲದೆ ಅಲ್ಲಿ ಒಂದು ಕೆಲಸ ನಡೀತಿತ್ತು. ಚಿಕನ್ ಅನ್ನು ಸರಿಯಾಗಿ ಕ್ಲೀನ್ ಮಾಡದೆ ತೊಳೆಯದೆ ಹಾಗೆ ಹಾಗೆ ಹಾಕ್ತಾ ಇದ್ರು. ಅದನ್ನು ನೋಡಿ ದೊಡ್ಡಯ್ಯ ಒಳಗೆ ಹೋಗಿ, ಸಾಕು ನಿಲ್ಸು, ನಿನಗೆ ಬುದ್ಧಿ ಇಲ್ವಾ? ಸಣ್ಣ ಮಕ್ಕಳಿಂದ ದೊಡ್ಡವ್ರ ತನಕ ತಿಂತಾ ಇದ್ದಾರೆ, ಹೇಗೆ ಮಾಡ್ಬೇಕು ಅನ್ನೋ ಬುದ್ಧಿ ಕೂಡ ಇಲ್ವಾ? ಅಯ್ಯ, ನನ್ನ ಕ್ಷಮಿಸಿ, ದಯವಿಟ್ಟು ಈ ವಿಷಯನ ಯಾರಿಗೂ ಹೇಳ್ಬೇಡಿ. ಇವತ್ತು ನನ್ ಮಗಳು ಮಲಗಿದಾಳೆ, ನಾಳೆ ಇನ್ನೊಬ್ರು. ನಿನ್ನ ಹೀಗೇನೆ ಬಿಟ್ರೆ ಸರಿಯಾಗೋದಿಲ್ಲ.
ಇವಾಗ್ಲೇ ಇದನ್ನ ತಗೊಂಡೋಗಿ ಒಂದು ಗುಂಡಿಗೆ ಹಾಕಿ ಬಾ, ಇಲ್ಲದಿದ್ರೆ ನಿನ್ನ ನಾನು ವ್ಯಾಪಾರ ಮಾಡ್ಲಿಕ್ಕೆ ಬಿಡೋದಿಲ್ಲ. ಹೀಗೆ ದೊಡ್ಡಯ್ಯ ಅಂಗಡಿಯ ಒಳಗೆ ಹೋಗಿ ಅವನಿಗೆ ಎಚ್ಚರಿಕೆ ಕೊಟ್ಟು ಬರುವಷ್ಟರಲ್ಲಿ ಆ ಅಂಗಡಿಯ ಹೊರಗಡೆ ತುಂಬಾ ಜನರು ಕೂಡ ಸೇರಿದ್ರು. ಆಗ ವ್ಯಾಪಾರಿ ಕೂಡ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಅವನು ತಂದಿದ್ದಂತಹ ಚಿಕನ್ ಅನ್ನ ಎಲ್ಲ ತಗೊಂಡೋಗಿ ಕಸಕ್ಕೆ ಎಸೆದ. ಭವ್ಯ ಚೇತರಿಸಿಕೊಳ್ಳಲು ತುಂಬಾ ಸಮಯವಾಯಿತು. ಕಾವ್ಯ ತನ್ನ ತಂಗಿಯನ್ನು ಚೆನ್ನಾಗಿ ನೋಡ್ಕೊಂಡ್ಲು. ಇದೇ ಸರಿಯಾದ ಸಮಯ ಅನ್ನುವ ಹಾಗೆ ಜನರೆಲ್ಲ ಯಾರ್ಯಾರೋ ಕಲಬೆರಕೆ ಪದಾರ್ಥವನ್ನು ತಯಾರಿಸ್ತಾ ಇದ್ದಾರೆ ಅಂತ ಅವರನ್ನು ನೋಡಿ ಕಂಡು ಹಿಡಿದು ಶಿಕ್ಷೆ ಕೊಟ್ರು. ತಂಗಿ, ನಿನ್ನ ಸಂಪೂರ್ಣವಾಗಿ ನಿಲ್ಸು ಅಂತ ನಾನು ಹೇಳೋದಿಲ್ಲ. ಯಾವುದು ತಗೊಂಡ್ರು ಮಿತವಾಗಿ ತಗೋಬೇಕು. ಅದಕ್ಕೆ ಅಂತ ಅದನ್ನ ಅಭ್ಯಾಸ ಮಾಡ್ಕೋಬಾರ್ದು. ನಿನಗೆ ಏನ್ ಬೇಕು ಅಂತ ಅಮ್ಮನ್ ಜೊತೆ ಕೇಳಿದ್ರೆ ಅವರೇ ನಿನ್ಗೆ ಶುದ್ಧವಾಗಿ ಮಾಡ್ಕೊಡ್ತಾರೆ. ಸರಿಯಾಗಿ 2 ದಿನ ನಾನ್ ವೆಜ್ ಏನು ತಿನ್ನದೆ ತರಕಾರಿಯನ್ನೇ ತಿನ್ನು, ನಾನ್ ನಿನ್ಗೆ ಸಹಾಯ ಮಾಡ್ತೀನಿ. ಸರಿ ಅಕ್ಕ, ನಾಲಿಗೆಗೆ ರುಚಿ ಮಾತ್ರ ಗೊತ್ತಾಯಿತು, ಅಪಾಯ ಗೊತ್ತಾಗ್ಲಿಲ್ಲ. ಹೀಗೆ ಭವ್ಯ ಅಕ್ಕ ಹೇಳಿದ ಹಾಗೆ 2 ದಿನ ನಾನ್ ವೆಜ್ ತಿನ್ನದೆ ತರಕಾರಿಯನ್ನೇ ತಿಂತಾ ಇದ್ಲು. ಹೀಗೆ ಕೆಲವೇ ದಿನದಲ್ಲಿ ಮಾಂಸ ಆಹಾರದ ಮೇಲೆ ಅವಳಿಗೆ ಇಷ್ಟನೇ ಆಗ್ತಿರ್ಲಿಲ್ಲ. ಆಗ ಕಾವ್ಯನಿಗೆ ತಂಗಿ ಹೇಳಿದ ಮಾತು ನೆನಪಿಗೆ ಬಂತು. ತಂಗಿ ಹೇಳಿದ್ದು ನಿಜಾನೇ, ನಾನ್ ವೆಜ್ಜಿಗೆ ಮಾತ್ರ ಅಲ್ಲದೆ ವೆಜ್ಜಿಗೂ ಕೂಡ ಏನೆಲ್ಲ ಕೆಮಿಕಲ್ ಹಾಕಿ ಮಾರಾಟ ಮಾಡ್ತಿದ್ದಾರೆ. ಅದ್ರಿಂದ ಮನೆಯಲ್ಲೇ ಅದನ್ನ ಬಿತ್ತನೆ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂದುಕೊಂಡ ಹಾಗೆ ಕಾವ್ಯ ಮನೆಯ ಹೊರಗಡೆ ಇರುವ ತೋಟದಲ್ಲಿ ಕೆಲವೊಂದು ತರಕಾರಿ ಬಿತ್ತನೆಯನ್ನು ಹಾಕಿದ್ಲು. ಕೇವಲ ಸ್ವಲ್ಪ ದಿನದಲ್ಲೇ ತರಕಾರಿಗಳು ಚೆನ್ನಾಗಿ ಬೆಳೆಯಲಾರಂಭಿಸಿತು. ಅಕ್ಕ, ಚೆನ್ನಾಗಿ ಗಿಡನ ಬೆಳೆಸಿದೀಯಾ? ನಾನು ಪಟ್ನಕ್ಕೆ ಹೊರಟೋದ್ರೆ ನೀನೇ ತಾನೇ ನೋಡ್ಕೋಬೇಕು. ಸರಿ ಅಕ್ಕ, ಖಂಡಿತ ನೋಡ್ಕೋತೀನಿ. ಅಷ್ಟರಲ್ಲಿ ದೊಡ್ಡಯ್ಯ 2 ಕೋಳಿಗಳನ್ನು ತೆಗೆದುಕೊಂಡು ಬಂದು ಅದನ್ನು ತೋಟದಲ್ಲೇ ಬಿಟ್ಟ. ಇದೇನಪ್ಪ, ಕೋಳಿ ತಂದಿದ್ದೀರಾ? ನೀನು ಪುನಃ ಇದಕ್ಕೋಸ್ಕರ ಹೊರಗಡೆ ಹೋಗಿ ತಿನ್ಬಾರ್ದಲ್ವಾ? ನಿನಗೆ ಯಾವಾಗ ಬೇಕು ಅಂದ್ರೆ ಇಲ್ಲೇ ತರಕಾರಿಗಳನ್ನು ತಿಂದು ಬೆಳೆಯುವ ಈ ಕೋಳಿಯನ್ನು ಕುಯ್ದು ತಿನ್ಬೋದು. ಅಂತಹ ಅವಶ್ಯಕತೆ ಏನೂ ಇಲ್ಲಪ್ಪ. ನಾವು ಬೆಳೆಸಿದ್ಮೇಲೆ ಅದನ್ನ ಕೊಂದು ತಿನ್ನಕ್ಕೆ ನನಗೂ ಕೂಡ ಮನ್ಸು ಬರಲ್ಲ ಅಲ್ವಾ? ಹೌದಮ್ಮ, ಬೆಕ್ಕು ನಾಯಿಯನ್ನು ಮಾತ್ರ ಸಾಕ್ಬೇಕಾಗಿಲ್ಲ, ಕೋಳಿಯನ್ನು ಕೂಡ ಸಾಕ್ಬೋದು. ಅದಕ್ಕೆ ಸ್ವಲ್ಪ ಅಕ್ಕಿ ಹಾಕಿದ್ರೆ ಸಾಕು, ನಿನ್ನ ಹಿಂದೆನೇ ತಿರುಗುತ್ತೆ. ಹೀಗೆ ಯಾವಾಗ್ಲೂ ನಾನ್ ವೆಜ್ ಅನ್ನು ತಿಂತಾ ಇದ್ದ ಭವ್ಯ ಕೋಳಿನ ನೋಡಿ ಸಂತೋಷಪಟ್ಲು. ಕಾವ್ಯ ಪಟ್ಟಣಕ್ಕೆ ಹೊರಟೋದ್ಲು. ಭವ್ಯ ಬೆಳಿಗ್ಗೆ ಬೇಗ ಎದ್ದು ತರಕಾರಿ ಗಿಡಗಳಿಗೆ ನೀರನ್ನು ಹಾಕಿ ಆ ಕೋಳಿಗಳಿಗೆ ಅಕ್ಕಿಯನ್ನು ಹಾಕ್ತಾ ಇದ್ಲು. ಅದ್ರಿಂದ ಭವ್ಯ ಎಲ್ಲಿಗೋಗ್ತಿದ್ದಾಳೋ ಅಲ್ಲೇ ಕೋಳಿಗಳು ಹೋಗ್ತಾ ಇತ್ತು. ಭವ್ಯ ಅವಳ ಬಳಿ ಇರುವ ಕೋಳಿಯನ್ನು ಬೆಳೆಸುತ್ತಾ ಕೆಲವು ದಿನದಲ್ಲೇ 20 ಕೋಳಿಯನ್ನು ಸಾಕಲಾರಂಭಿಸಿದ್ಲು. ಹೀಗೆ ಆ ಕೋಳಿಗಳೇ ಅವಳಿಗೆ ಪ್ರಪಂಚವಾಯಿತು. ಮನೆಯೆಲ್ಲ ನಂದನವನವಾಯಿತು.